ಎಲ್ಲರಿಗೂ ನಮಸ್ಕಾರ. HRMS 2.0 ಅಲ್ಲಿ ನೌಕರರ ಲೋನ್, ಅಡ್ವಾನ್ಸ್ ಅಥವಾ ಇನ್ಶೂರೆನ್ಸ್ ಡೀಟೇಲ್ಸ್ ಹುಡುಕೋದು ಕೆಲವೊಮ್ಮೆ ಕಷ್ಟ ಅನ್ಸತ್ತಾ? ಹಾಗಿದ್ರೆ ಚಿಂತೆ ಬೇಡ. ಈ ವಿವರಣೆಯಲ್ಲಿ ಈ ಪ್ರಾಸೆಸ್ನ ಎಷ್ಟು ಸಿಂಪಲ್ ಆಗಿ ಮಾಡಬಹುದು ಅಂತ ನೋಡೋಣ. ಬನ್ನಿ, ಶುರು ಮಾಡೋಣ.
ಹೌದು, ನೌಕರರ ಹಣಕಾಸಿನ ದಾಖಲೆಗಳನ್ನ ಹುಡುಕೋದು ಅಂದ್ರೆ ಅಬ್ಬಾ, ಕೆಲವೊಮ್ಮೆ ತಲೆನೋವು ಬಂದ್ಬಿಡುತ್ತೆ ಅಲ್ವಾ? ಸರಿಯಾದ ಮಾಹಿತಿ ಎಲ್ಲಿದೆ, ಹೇಗೆ ಸಿಗುತ್ತೆ ಅನ್ನೋದೇ ಒಂದು ದೊಡ್ಡ ಸವಾಲು. ಆದ್ರೆ HRMS 2.0ನಲ್ಲಿ ಇದಕ್ಕೆ ಒಂದು ತುಂಬನೇ ಸುಲಭವಾದ ದಾರಿ ಇದೆ. ಹೌದು, ನೀವು ಕೇಳಿದ್ದು ಸರಿ. ಜಸ್ಟ್ 5 ನಿಮಿಷ. ಈ ಕೆಲವು ಸಿಂಪಲ್ ಸ್ಟೆಪ್ಸ್ ಫಾಲೋ ಮಾಡಿದ್ರೆ ಸಾಕು, ಈ ಪೇಜ್ಗಳನ್ನ ಬಳಸೋದು ನೀರು ಕುಡಿದಷ್ಟು ಸುಲಭ ಆಗತ್ತೆ. ಇದು ಅಮೂಲ್ಯ ಸಮಯವನ್ನು ಉಳಿಸಿ ಕೆಲಸವನ್ನು ಹೆಚ್ಚು ಎಫಿಷಿಯೆಂಟ್ ಆಗಿ ಮಾಡಲು ಸಹಾಯ ಮಾಡುತ್ತೆ. ಹಾಗಾದ್ರೆ ಈ ಮಾಡ್ಯೂಲ್ ಅಸಲಿಗೆ ಏನ್ ಮಾಡುತ್ತೆ? ಇದರ ನಿಜವಾದ ಪವರ್ ಏನು? ಸುಮ್ನೆ ಡೇಟಾ ತೋರಿಸ್ತಾ ಅಥವಾ ಅದಕ್ಕಿಂತ ಏನಾದ್ರೂ ಹೆಚ್ಚಿಗೆ ಇದ್ಯಾ? ಬನ್ನಿ, ಮೊದಲು ಇದರ ಉದ್ದೇಶ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ.
ನೋಡಿ, ಈ ಮಾಡ್ಯೂಲ್ನ ಮುಖ್ಯ ಕೆಲ್ಸನೇ ಒಂದು ಕಂಪ್ಲೀಟ್ ಚಿತ್ರಣ ಕೊಡೋದು. ಅಂದ್ರೆ ನಿಮ್ಮ ಆಫೀಸ್ನಲ್ಲಿರೋ ಪ್ರತಿಯೊಬ್ಬ ನೌಕರರ ಈಗಿನ ಲೋನ್ ಅಷ್ಟೇ ಅಲ್ಲ, ಅವರು ಈಗಾಗ್ಲೇ ಕಟ್ಟಿ ಮುಗ್ಸಿರೋ ಹಳೆ ಸಾಲಗಳ ಇತಿಹಾಸ ಕೂಡ ಒಂದೇ ಕಡೆ ಸಿಗುತ್ತೆ. ಇದು ಆಡಿಟಿಂಗ್ ಮತ್ತು ರಿಪೋರ್ಟಿಂಗ್ಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಸರಿ, ಇಷ್ಟೊತ್ತು ಥಿಯರಿ ಆಯ್ತು. ಇನ್ಮುಂದೆ ಪ್ರಾಕ್ಟಿಕಲ್ಸ್. ಯಾವುದೇ ಮಾಹಿತಿ ತೆಗಿಬೇಕು ಅಂದ್ರೆ ಮೊದಲು ಸಿಸ್ಟಮ್ಗೆ ಲಾಗಿನ್ ಆಗ್ಬೇಕಲ್ವಾ? ಅದೇ ನಮ್ಮ ಮೊದಲನೇ ಹೆಜ್ಜೆ.
ಲಾಗಿನ್ ಆಗೋದು ತುಂಬಾನೇ ಸಿಂಪಲ್. ನೋಡಿ, ಮೂರೇ ಸ್ಟೆಪ್ಸ್. ಮೊದಲು ಅಧಿಕೃತ ವೆಬ್ಸೈಟ್ಗೆ ಹೋಗಿ. ಆಮೇಲೆ ನಿಮ್ಮ KGID ಮತ್ತೆ ಪಾಸ್ವರ್ಡನ್ನ ಕರೆಕ್ಟಾಗಿ ಎಂಟರ್ ಮಾಡಿ. ಆ ಕ್ಯಾಪ್ಚಾ ಅಕ್ಷರಗಳನ್ನ ಕೂಡ ಸರಿಯಾಗಿ ಹಾಕಬೇಕು. ಲಾಸ್ಟ್ನಲ್ಲಿ ಸೆಕ್ಯೂರಿಟಿಗೋಸ್ಕರ ನಿಮ್ಮ ಮೊಬೈಲ್ಗೆ ಒಂದು OTP ಬರುತ್ತೆ. ಅದನ್ನ ಹಾಕಿ ವೆರಿಫೈ ಅಂತ ಕ್ಲಿಕ್ ಮಾಡಿದ್ರೆ ಆಯ್ತು. ಒಮ್ಮೆ ಲಾಗಿನ್ ಸಕ್ಸಸ್ ಆಯ್ತು ಅಂದ್ರೆ ನೀವು ಬಂದು ನಿಲ್ಲೋದು ಈ ಡ್ಯಾಶ್ಬೋರ್ಡ್ಗೆ. ಇದು HRMS 2.0ನ ಒಂದು ರೀತಿ ಹೆಡ್ ಕ್ವಾರ್ಟರ್ಸ್ ಇದ್ದ ಹಾಗೆ. ಎಲ್ಲ ಸೇವೆಗಳಿಗೂ ಇದೇ ನಮ್ಮ ಸ್ಟಾರ್ಟಿಂಗ್ ಪಾಯಿಂಟ್. ಓಕೆ, ಡ್ಯಾಶ್ಬೋರ್ಡ್ಗೆ ಬಂದಾಯ್ತು. ಈಗ ನಮ್ಮ ಫಸ್ಟ್ ಟಾರ್ಗೆಟ್ ಕಡೆ ಹೋಗೋಣ. ನೌಕರರ ಸಾಲದ ವಿವರಗಳನ್ನ ಹೇಗೆ ಕಂಡುಹಿಡಿಯೋದು ಅಂತ ಬನ್ನಿ ನೋಡೋಣ. ಡ್ಯಾಶ್ಬೋರ್ಡ್ನ ಲೆಫ್ಟ್ ಸೈಡ್ನಲ್ಲಿರೋ ಮೆನು ಲಿಸ್ಟ್ ಕಡೆ ಗಮನ ಕೊಡಿ. ಅಲ್ಲಿ ಲೋನ್ ಅಂಡ್ ಅಡ್ವಾನ್ಸಸ್ ಅಂತ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ಆಗ ಕೆಳಗೆ ಬರೋ ಆಪ್ಷನ್ಗಳಲ್ಲಿ ಲೋನ್ಸ್ ಲಿಸ್ಟ್ ಅನ್ನ ಸೆಲೆಕ್ಟ್ ಮಾಡಿ. ಇವಾಗ ನೋಡಿ, ನೀವು ಲೋನ್ಸ್ ಲಿಸ್ಟ್ ಪೇಜ್ಗೆ ಬಂದಿದ್ದೀರಿ. ಇದೊಂಥರ ನಿಮ್ಮ ಆಫೀಸ್ನ ಎಲ್ಲ ಸಾಲಗಾರರ ಒಂದು ಮಾಸ್ಟರ್ ಲಿಸ್ಟ್ ಅಂತಾನೆ ಹೇಳ್ಬೋದು. ಒಂದೇ ನೋಟಕ್ಕೆ ಯಾರ್ಯಾರು ಲೋನ್ ತಗೊಂಡಿದ್ದಾರೆ ಅಂತ ಇಲ್ಲಿ ಗೊತ್ತಾಗತ್ತೆ.
ಒಬ್ಬ ಪರ್ಟಿಕ್ಯುಲರ್ ನೌಕರನ ಕಂಪ್ಲೀಟ್ ಲೋನ್ ಹಿಸ್ಟ್ರಿ ಬೇಕಾ? ತುಂಬಾನೇ ಸಿಂಪಲ್. ಅವರ ಹೆಸರಿನ ಮುಂದೆ ಒಂದು ಕಣ್ಣಿನ ತರ ಐಕಾನ್ ಇದೆಯಲ್ವಾ, ಅದರ ಮೇಲೆ ಒಂದು ಕ್ಲಿಕ್ ಮಾಡಿ. ಅಷ್ಟೇ, ಅವರ ಆಕ್ಟಿವ್ ಲೋನ್ ಮತ್ತೆ ಕಟ್ಟಿ ಮುಗಿಸಿರೋ ಲೋನ್ ಎರಡೂರ ಡೀಟೇಲ್ಸ್ ಕೂಡ ತಕ್ಷಣ ಸ್ಕ್ರೀನ್ ಮೇಲೆ ಬರುತ್ತೆ.
ಸೊ ಲೋನ್ ಡೀಟೇಲ್ಸ್ ಹುಡ್ಕೋದು ಎಷ್ಟು ಸುಲಭ ಅಂತ ಗೊತ್ತಾಯ್ತಲ್ವಾ? ಗುಡ್ ನ್ಯೂಸ್ ಏನಂದ್ರೆ, ಅಡ್ವಾನ್ಸ್ ಹುಡ್ಕೋ ಪ್ರೋಸೆಸ್ ಕೂಡ ಆಲ್ಮೋಸ್ಟ್ ಸೇಮ್ ಇದೆ. ಬನ್ನಿ, ಅದನ್ನೂ ಒಂದ್ ರೌಂಡ್ ಬೇಗ ನೋಡ್ಬಿಡೋಣ.
ಮತ್ತೆ ಅದೇ ರೀತಿ ಲೋನ್ ಅಂಡ್ ಅಡ್ವಾನ್ಸಸ್ ಮೆನುಗೆ ಹೋಗೋಣ. ಆದ್ರೆ ಈ ಸಾರಿ ನಮ್ಮ ಚಾಯ್ಸ್ ಲೋನ್ಸ್ ಲಿಸ್ಟ್ ಅಲ್ಲ, ಅದರ ಬದಲು ಅದರ ಕೆಳಗೆ ಇರೋ ಅಡ್ವಾನ್ಸಸ್ ಲಿಸ್ಟ್ ಮೇಲೆ ಕ್ಲಿಕ್ ಮಾಡಬೇಕು.
ಕ್ಲಿಕ್ ಮಾಡಿದ ಕೂಡಲೇ ಯಾರೆಲ್ಲ ಅಡ್ವಾನ್ಸ್ ತಗೊಂಡಿದಾರೋ ಅವರ ಮಾಸ್ಟರ್ ಲಿಸ್ಟ್ ಓಪನ್ ಆಗತ್ತೆ. ನೋಡಿ, ಇದರ ಡಿಸೈನ್ ಕೂಡ ಲೋನ್ ಲಿಸ್ಟ್ ತರನೇ ಇದೆ. ಇದರಿಂದ ಸಿಸ್ಟಮ್ ಬಳಸೋದು ಇನ್ನೂ ಸುಲಭ ಅನ್ಸುತ್ತೆ.
ಇಲ್ಲೂ ಕೂಡ ಸೇಮ್ ರೂಲ್. ಹೆಚ್ಚಿನ ವಿವರ ಬೇಕು ಅಂದ್ರೆ ಆ ಕಣ್ಣಿನ ಐಕಾನ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು. ಆ ನೌಕರನ ಸಂಪೂರ್ಣ ಅಡ್ವಾನ್ಸ್ ಹಿಸ್ಟ್ರಿ ನಿಮ್ಮ ಕಣ್ಮುಂದೆ ಇರುತ್ತೆ. ಸರಿ, ಲೋನ್ ಆಯ್ತು, ಅಡ್ವಾನ್ಸ್ ಆಯ್ತು. ಈಗ ನಮ್ಮ ಕೊನೆಯ ಟಾಪಿಕ್ ಇನ್ಶೂರೆನ್ಸ್ ರೆಕಾರ್ಡ್ಸ್. ಇದನ್ನ ಹುಡ್ಕೋ ವಿಧಾನ ಸ್ವಲ್ಪ ಬೇರೆ ಇದೆ, ಆದ್ರೆ ಇದು ಕೂಡ ಅಷ್ಟೇ ಸಿಂಪಲ್.
ಒಂದು ವಿಷಯ ಗಮನದಲ್ಲಿಡಿ, ಇನ್ಶೂರೆನ್ಸ್ ಡೀಟೇಲ್ಸ್ಗೆ ನಾವು ಸೈಡ್ ಮೆನು ಬಳಸಲ್ಲ. ಬದಲಿಗೆ ಮೇನ್ ಡ್ಯಾಶ್ಬೋರ್ಡ್ನಲ್ಲಿ ಕಾಣೋ ಇನ್ಶೂರೆನ್ಸ್ ಅನ್ನೋ ಟೈಲ್ ಇದೆಯಲ್ವಾ, ಅದ್ರ ಮೇಲೆ ಡೈರೆಕ್ಟ್ ಆಗಿ ಕ್ಲಿಕ್ ಮಾಡಬೇಕು.
ಆ ಟೈಲ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಒಂದು ಸೈಡ್ ಮೆನು ಬರುತ್ತೆ. ಅಲ್ಲಿ ಇನ್ಶೂರೆನ್ಸ್ ಲಿಸ್ಟ್ ಅಂತ ಒಂದು ಆಪ್ಷನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡಿ.
ಹೌದು, ನೀವು ಊಹಿಸಿದ್ದು ಸರಿ. ಈಗ ನಿಮ್ಮ ಮುಂದೆ ಇರೋದು ನಿಮ್ಮ ಆಫೀಸ್ನ ಕಂಪ್ಲೀಟ್ ಇನ್ಶೂರೆನ್ಸ್ ಪಾಲಿಸಿಗಳ ಮಾಸ್ಟರ್ ಲಿಸ್ಟ್. ಮತ್ತೆ ನಿಮ್ಗೆ ಈಗಾಗ್ಲೇ ಗೊತ್ತಿರೋ ಹಾಗೆ ಪ್ರತಿಯೊಬ್ಬರ ಡೀಟೇಲ್ಸ್ ನೋಡಕ್ಕೆ ಆ ಕಣ್ಣಿನ ಐಕಾನ್ ಬಳಸಿದ್ರೆ ಆಯ್ತು. ಇದು ಅವರ ಆಕ್ಟಿವ್ ಮತ್ತೆ ಮೆಚ್ಯೂರ್ಡ್ ಪಾಲಿಸಿಗಳನ್ನ ತೋರಿಸುತ್ತೆ. ಓಕೆ, ಈ ಮಾಡ್ಯೂಲ್ಗಳನ್ನ ಹೇಗ್ ಬಳಸೋದು ಅಂತ ಈಗ ಕಲ್ತಿದ್ದೀರಿ. ಆದ್ರೆ ಇಲ್ಲೊಂದು ತುಂಬಾನೇ ಇಂಪಾರ್ಟೆಂಟ್ ಟಿಪ್ ಇದೆ. ಇದು ನಿಮ್ಮ ಸಮಯ ಉಳಿಸೋದು ಮಾತ್ರ ಅಲ್ಲ, ಸುಮ್ನೆ ಆಗೋ ಕನ್ಫ್ಯೂಷನ್ ಕೂಡ ತಪ್ಪಿಸುತ್ತೆ. ಇದನ್ನ ಒಂದು ಎಕ್ಸ್ಪರ್ಟ್ ಅಡ್ವೈಸ್ ಅಂತಾನೆ ತಗೊಳ್ಳಿ. ಇಲ್ ಕೇಳಿ, ಇದು ಬಹಳ ಮುಖ್ಯ. ಸಿಸ್ಟಮ್ನಲ್ಲಿ ಏನೋ ಒಂದು ವ್ಯತ್ಯಾಸ ಕಂಡಿದ ತಕ್ಷಣ ನೇರವಾಗಿ ಸಪೋರ್ಟ್ ಟಿಕೆಟ್ ರೈಸ್ ಮಾಡೋ ಮುಂಚೆ ಒಂದ್ ಸಣ್ಣ ಚೆಕ್ ಮಾಡೋದು ತುಂಬಾನೇ ಇಂಪಾರ್ಟೆಂಟ್. ನೋಡಿ, ಇದೇ ಆ ಪ್ರಮುಖ ಅಂಶ. HRMS 2.0 ಅಲ್ಲಿರೋ ಡೇಟಾ ಮತ್ತು ನೌಕರರ ಪೇ ಸ್ಲಿಪ್ ನಡುವೆ ಏನಾದ್ರೂ ವ್ಯತ್ಯಾಸ ಇದೆಯಾ? ಮೊದಲು ಪೇ ಸ್ಲಿಪ್ ಜೊತೆ ಹೋಲಿಸಿ ನೋಡಿ. ಒಂದು ವಿಷಯ ನೆನ್ಪಿಡಿ, HRMS 2.0 ತನ್ನ ಡೇಟಾವನ್ನ HRMS 1.0 ಇಂದ ತಗೊಳ್ಳುತ್ತೆ. ಹಾಗಾಗಿ ಯಾವುದೇ ಕರೆಕ್ಷನ್ ಇದ್ರೂ ಅದನ್ನ ನೀವು HRMS 1.0ನಲ್ಲೇ ಮಾಡಬೇಕು. ಆಗ ಅದು ಆಟೋಮ್ಯಾಟಿಕ್ ಆಗಿ HRMS 2.0ನಲ್ಲಿ ಅಪ್ಡೇಟ್ ಆಗುತ್ತೆ. ಇದೇ ಸರಿಯಾದ ಪ್ರೊಸೀಜರ್. ಇದನ್ನ ಮಾಡದೆ ಟಿಕೆಟ್ ರೇಸ್ ಮಾಡಬೇಡಿ. ಸೊ ಈಗ ನೀವು HRMS 2.0ನ ಈ ಲಿಸ್ಟಿಂಗ್ ಪೇಜ್ಗಳನ್ನ ಬಳಸೋದ್ರಲ್ಲಿ ಎಕ್ಸ್ಪರ್ಟ್ ಆಗಿದ್ದೀರಿ. ಇದು ಖಂಡಿತವಾಗಿಯೂ ನಿಮ್ಮ ದಿನನಿತ್ಯದ ಕೆಲಸವನ್ನ ಸುಲಭ ಮಾಡುತ್ತೆ, ವೇಗವನ್ನು ಹೆಚ್ಚಿಸುತ್ತೆ. ಹಾಗಾದ್ರೆ HRMS 2.0ನಲ್ಲಿ ಮುಂದೆ ಏನನ್ನ ಕಲಿಯೋಕಿಷ್ಟಪಡ್ತೀರಿ? ನಿಮ್ಮ ಕಲಿಕೆ ಹೀಗೆ ಮುಂದುವರಿಯಲಿ. ಮತ್ತೊಂದು ವಿವರಣೆಯೊಂದಿಗೆ ಮತ್ತೆ ಭೇಟಿಯಾಗೋಣ.